ನಾವೆಲ್ಲ ಒಂದು, ಒಂದು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಜಿ ಕಿ, ನರೇಂದ್ರ ಮೋದಿ ಜಿ ಕಿ. ಸೈನ್ಯ ಭಾರತದ ಸೈನ್ಯ, ಭಾರತದ ಸೈನ್ಯ, ಭಾರತ್. ಉತ್ತರ ಪ್ರದೇಶದ ಕಾಂಗ್ರೆಸ್ ರಾಜ್ಯ ಸಿಂಧೂರ ಅಟ್ಯಾಕ್ಗೆ.
ಅವ್ರಿಗೆ, ನಮ್ಮ ರಾಜನಾಥ್ ಸಿಂಗ್ ಅವ್ರಿಗೆ, ವಿಶೇಷವಾಗಿ ನಮ್ಮ ಗಡಿ ಕಾಯ್ತಿರುವಂಥ ಸೈನಿಕರುಗಳಿಗೆ ನಾನು ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಮಂಡ್ಯ ಜಿಲ್ಲೆ ಅಲ್ಲ, ಇಡೀ ದೇಶದಲ್ಲಿ ಇವತ್ತು ಒಂಥರ ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವತ್ತೇನು ಅವತ್ತು ನಮ್ಮ ಹೆಣ್ಣು ಮಕ್ಕಳುಗಳ ಒಂದು ಸಿಂಧೂರವನ್ನು, ನಮ್ಮ ಹೆಣ್ಣು ಮಕ್ಕಳ ಕುಂಕುಮನ ಏನು ಕಸ್ಕೊಂಡು ಅವತ್ತು ವಿಧವೆಯನ್ನು ಮಾಡಿದ್ರು, ಆ ಒಂದು ಉಗ್ರಗಾಮಿಗಳ ವಿರುದ್ಧ ಇವತ್ತೇನು ನಮ್ಮ ಭಾರತ ಸರ್ಕಾರ ಒಂದು ದಿಟ್ಟ ನಿರ್ಧಾರ ತೆಗೆದುಕೊಂಡು ಇವತ್ತು ಆಪರೇಷನ್ ಸಿಂಧೂರ ಮಾಡಿದ್ದು, ನಿಜಕ್ಕೂ ಕೂಡ ಇವತ್ತೆಲ್ಲರೂ ಭಾರತದ ಎಲ್ಲ ಪ್ರಜೆಗಳು ಖುಷಿ ಪಡುವಂಥ ವಿಚಾರ. ಅದ್ರ ಜೊತೆಗೆ ನಾವಿವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ. ಮಂಡ್ಯ ಜಿಲ್ಲೆಯಾದ್ಯಂತ ಯಾರಾದರೂ ಪಾಕಿಸ್ತಾನಿ ಪ್ರಜೆಗಳು ಯಾವುದೇ ಗ್ರಾಮದಲ್ಲಿ ಅಡಗಿ ಕುಳಿತಿದ್ರು ಕೂಡ ಅವರೆಲ್ಲರನ್ನೂ ಕೂಡ ವಾಪಸ್ ಕಳಿಸ್ಬೇಕು. ಅವ್ರು ಯಾವುದೇ ಕಾರಣಕ್ಕೂ ಭಾರತ ದೇಶದಲ್ಲಿ ಇರೋದಕ್ಕೆ ಲಾಯಕ್ಕಲ್ಲ. ಯಾರೇ ದೇಶದ್ರೋಹಿಗಳಾಗ್ಬೋದು ಅಥವಾ ಭಯವನ್ನ ಹುಟ್ಟಿಸುವಂಥ ಭಯೋತ್ಪಾದಕರಾಗ್ಬೋದು, ಅವರೆಲ್ಲರೂ ಕೂಡ ವಾಪಸ್ ಅವರು ಪಾಕಿಸ್ತಾನಕ್ಕೆ ಕಳಿಸ್ಬೇಕು ಅಂತೇಳಿ ನಾವು ಇವತ್ತು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.